ಹೇಳಿ ಹೇಳಿ.
ಒಂದ್ ಮಿನಿಟ್ ಸ್ವಲ್ಪ ಸರ್.
ಏನಿಲ್ಲ ಸರ್, ಇವರೆಲ್ಲ ಆಸರೆ ಕಾಲನಿಯಲ್ಲಿ ಸರ್ವೆ ನಂಬರ್ 75, 76 ಸರ್ವೆ ನಂಬರ್ ಸರ್, ಆಸರೆ ಬಡಾವಣೆ HM Krishna ಆಸರೆ ಕಾಲನಿ ಸರ್.
ಪ್ರೀತಮ್ ಅಡ್ಡಿ ಹಿಂದೆ ಬಾ, ಹಿಂದೆ ಬಾ, ಹಿಂದೆ.
ಆಸರೆ ಕಾಲನಿ ಸುಮಾರು 15 ವರ್ಷ, 13 ವರ್ಷ ಇವೆ ಸರ್. ಮತ್ತು ಖಾಜಾ ಬಂದ ನವಾಜ ಮತ್ತು ರಾಣೇಶ್ವರದಲ್ಲಿ ರೊಕ್ಕ ಕಳ್ಕೊಂಡು ಸರ್, ಮನಿ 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 ಕೆಲಸ ಮಾಡ್ತಾರೆ. ಮಹಾನಗರ ಪಾಲಿಕೆಗೆ ಸುಮಾರು ವರ್ಷದಿಂದ ನಾನು 5-6 ವರ್ಷ ಹೋರಾಟ ಮಾಡ್ತಾ ಇದ್ದೀನಿ ಸರ್. ಸರ್, ಹಕ್ಕುಪತ್ರಗಳು ಕೊಡಿ, ಮನಿ ಏನಂದ್ರೆ ಇದು ಕಾರ್ಪೊರೇಷನ್ ಕೊಡ್ಬೇಕು ಸರ್, ಆಸರೆ ಮನಿ ಹಾಂ ಸರ್.
ಯಾರು ಕೊಡ್ಬೇಕು ಪತ್ರ?
ಮತ್ತೇನು ವಿಷಯ ಸರ್, ಭಾಳ ಪ್ರಶ್ನೆ ಸರ್, ಇಷ್ಟು ಕಲ್ಬುರ್ಗಿ ಸರ್. ಅದಕ್ಕೆ ಒಂದು ದಯವಿಟ್ಟು ನೀವು ಜರ
ಕಾರ್ಪೊರೇಷನ್ ಕಮಿಷನರ್ ತಾನೆ?
ಹಾಂ, ಕಮಿಷನರ್ ಸರ್.
ಸಚಿನ್ ಕೊಡಿ. ಅಮ್ಮ ಅಪ್ಪ ಅಪ್ಪ थोड़ा इधर
ಸೈಡ್
सामने से हटो, सामने से हटो, सामने से हटो माँ। अरे यार, तुम्हारा क्या पीठ बताऊं, क्या करूं? साइड में आ जाओ, आ जाओ, साइड में जाओ, थोड़ा साइड में आ जाओ, साइड में आ जाओ।
ಬಾ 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 ಬಾ.
फोटो नहीं दिखता, फोटो नहीं दिखता आपका।
ಬನ್ನಿ, ಸೈಡ್ ಬನ್ನಿ ಅಕ್ಕ.
सर दिखता, छोड़ो।
ಇವ್ರು ಹೆಂಗೆ ಇದು
ಏ ಅಕ್ಕ.
ಇವತ್ತು ಜೈ ಕನ್ನಡಿಗರ ರಕ್ಷಣಾ ವೇದಿಕೆ ವತಿಯಿಂದ ಇವತ್ತು ಕಲಬುರಗಿ ನಗರಕ್ಕೆ ಆಗಮಿಸ್ತಿದ್ದ ನಮ್ಮ ವಸತಿ ಸಚಿವರಾಗಿರುವಂಥ ಜಮೀರ್ ಸರ್ ಅವರಿಗೆ ನಾವು ಇವತ್ತು ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ. ಮನವಿ ಪತ್ರ ಸಲ್ಲಿಸೋ ಉದ್ದೇಶ ಏನಪ್ಪ ಅಂತಂದರೆ, ಕಲಬುರಗಿ ನಗರದಲ್ಲಿ ಸುಮಾರು ವರ್ಷ ನಮ್ಮ ಸಂಘಟನೆ ವತಿಯಿಂದ ಏನು ಸರ್ವೆ ನಂಬರು 76, 75 ಆ HM Krishna ಆಸರೆ ಕಾಲನಿಯಲ್ಲಿ ಇರುವಂಥ ಬಡ ಜನರಿಗೆ ಹಕ್ಕುಪತ್ರ ನೀಡಬೇಕು ಮತ್ತು ಮೂಲಭೂತ ಸೌಕರ್ಯಗಳು ನೀಡಬೇಕು ಅನ್ನೋದಂತರಿಂದ ಸುಮಾರು 5-6 ವರ್ಷದಿಂದ ಹೋರಾಟವನ್ನು ಮಾಡ್ಕೊತಾ ಬಂದಿದ್ದೇವೆ. ನಮಗೆ 2 ದಿನ ಆಚೆಗಡೆ ಏನು ಇಲ್ಲಿ ಸಂಪುಟ ಸಭೆ ಏನು ನಡೆದಿತ್ತು ಕಲಬುರಗಿ ನಗರದಲ್ಲಿ, ಅವಾಗ ನಮ್ಮ ವಸತಿ ಸಚಿವರು ಬಂದಾಗ ಇಲ್ಲಿ ಅವರು ನಮಗೆ ಇವತ್ತು ಭೇಟಿ ನೀಡ್ತೀನಿ ಅಂತಂದು ಅವರು ನಮಗೆ ಭೇಟಿ ನೀಡ್ತೀನಿ ಅಂತ ಹೇಳಿದರು. ಅದಕ್ಕೆ ಇವತ್ತು ನಾವು ಆಸರೆ ಕಾಲನಿಯ ಎಲ್ಲ ಜನರಿಗೆ, ಅಲ್ಲಿನ ಇರುವಂಥ ಬಡಾವಣೆಯ ಜನರಿಗೆ ಕರ್ಕೊಂಡು ಬಂದು ಆ ಆಸರೆ ಕಾಲನಿಯಲ್ಲಿರುವಂಥ ತೊಂದರೆಗಳು, ಕುಡಿಯೋ ನೀರಿರ್ಬೋದು, ಲೈಟ್ ಇಲ್ಲ ಇರಲಿಲ್ಲ ಸಮಸ್ಯೆ ಇರ್ಬೋದು, ಮತ್ತು ರಸ್ತೆ ಇಲ್ಲದ ಸಮಸ್ಯೆ ಇರ್ಬೋದು, ಶಾಲೆ, ಹಾಸ್ಪಿಟಲು, ಯಾವುದೇ ರೀತಿಯ ಸವಲತ್ತುಗಳಿಲ್ಲ. ಅಲ್ಲಿ ಭಾಳ ಅತಿ ಬಡ ಜನ ಇರ್ತಾರೆ. ಬಡ ಜನ ಎಂತಾರಂದರೆ ಯಾವುದೇ ಮನೆಯಲ್ಲಿ ಕೆಲಸ ಮಾಡೋದಿರ್ಬೋದು, ರಾಣೇಶ್ವರಲ್ಲಿ ನಾವು ಎಲ್ಲೋ ಭಿಕ್ಷೆ ಕೇಳೋದಿರ್ಬೋದು, ರೈಲ್ವೆ ಸ್ಟೇಷನ್ದಲ್ಲಿ ಭಿಕ್ಷೆ ಕೇಳೋದಿರ್ಬೋದು, ಬಸ್ ಸ್ಟ್ಯಾಂಡದಲ್ಲಿರ್ಬೋದು, ಯಾರದೇ ಮನೆ ಕೆಲಸ ಮಾಡೋದಿರ್ಬೋದು, ಎಲ್ಲ ಕಾರ್ಮಿಕರಲ್ಲಿ ಹೋಟೆಲ್ದಾಗ ಕೆಲಸ ಮಾಡೋದಿರ್ಬೋದು, ಇಂಥ ಜನರಿಗೆ ಮನೆ ಕೊಡಬೇಕು ಅನ್ನೋದಂತೂ ನಮ್ಮದು ಹೋರಾಟ ಇದೆ. ಅದು ಸರ್ಕಾರ ಆದೇಶ ಇದೆ, ಯಾರು ರಸ್ತೆ ಪಕ್ಕದಲ್ಲಿ ಇರ್ತಾರೋ, ರಸ್ತೆ ಮೇಲೆ ಇರ್ತಾರೋ ಅವರಿಗೆ ಆಶ್ರಯಗಳು ಮನೆ ಕೊಡ್ಬೇಕಂತ, ಅಂದರೆ ಆಶ್ರಯ ಮಾಡಬೇಕು ಅನ್ನೋದಂಥದ್ದು ಇದೆ. ಇವೆಲ್ಲ ಶ್ರೀಮಂತರಿಗೆ ಮನೆಗೆ ಮಾಡಿ ಲಂಚಗಳನ್ನು ಪಡೆದು, ಮಹಾನಗರ ಪಾಲಿಕೆಯವರು ಲಂಚ ಪಡೆದು ರೊಕ್ಕ ತೊಗೊಂಡು ಶ್ರೀಮಂತರಿಗೆ ಮನೆ ಇದ್ದವರಿಗೆ ಮನೆ ಮಾಡಿಕೊಟ್ಟದಕ್ಕೆ ಇದು ಜೈ ಕನ್ನಡ ಬಲವಾಗಿ ಖಂಡಿಸಿ ನಾವು ಸುಮಾರು ವರ್ಷದಿಂದ ಹೋರಾಟ ಮಾಡ್ತಿದ್ದೇವೆ. ಇವತ್ತು ನಾವು ವಸತಿ ಸಚಿವರಿಗೆ ಮನವಿ ಕೊಟ್ಟಿದ್ದೇವೆ. ಅವರು ಇಮ್ಮಲ್ಟಿ ಮಹಾನಗರ ಪಾಲಿಕೆ ಆಯುಕ್ತರಿಗೆ ನಮ್ಮೆದುರೇ ಅವರು ಬರೆದಿದ್ದಾರೆ. ಅದಕ್ಕೆ ಅವರು ಹೇಳಿದ್ದಾರೆ, ಕೂಡಲೇ ನಾವು ಇದ್ರ ಬಗೆಗೆ ನಾವು ನಿಮ್ಮ ಮನವಿಗೆ ಸ್ಪಂದಿಸ್ತೇವೆ, ನಾವು ಕೂಡಲೇ ನಿಮಗೆ ನಾವು ಆ ಮನೆಗಳನ್ನು ಇವರ ಹೆಸರು ಮಾಡೋಂಥ ಕೆಲಸಗಳು ಮಾಡ್ತೇವೆ ಅಂತ ನಮಗೆ ಹೇಳಿದ್ದಾರೆ. ಅದಕ್ಕೆ ದಯವಿಟ್ಟು ನಾವು ಅವರ ಮಾತಿನ ಮೇಲೆ, ಅವರ ಕೊಟ್ಟಿರುವಂಥ ವಿಶ್ವಾಸ ಮೇಲೆ ನಾವು ಇವತ್ತು ನಡೆದಿದ್ದೇವೆ. ಒಂದು ವೇಳೆ ಇವರು ಕೆಲಸ ಮಾಡ್ಲಿಕ್ಕಂತಂದರೆ ಮುಂದೆ ನಾವು ಉಗುರು ಹೋರಾಟ ಮಾಡಬೇಕಾಗ್ತದೆ. ಎಚ್ಚರಿಕೆ ಅನ್ನೋದಂಥದ್ದು ಒಂದು ನಾವು ಇವತ್ತು ಮಹಾನಗರ ಪಾಲಿಕೆ ಆಯುಕ್ತರಿಗೆ, ಜಿಲ್ಲಾ ಆಡಳಿತಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಕೂಡಲೇ ಇವತ್ತು ವಸತಿ ಸಚಿವರು ಹೇಳಿದ್ದಾರೆ, ಕೂಡಲೇ ಇವ್ರ ಮೇಲೆ ಇವರಿಗೆ ಮನೆ ಕೊಡಬೇಕು, ಇವರಿಗೆ ಕೂಡಲೇ ಆಶ್ರಯ ಮನೆಗಳ ಕೊಟ್ಟು ಇವರಿಗೆ ಆ ಮನೆ ಹಕ್ಕುಪತ್ರ ನೀಡಬೇಕಂತ ಹೇಳಿದ್ದಾರೆ. ಒಂದೇಳೆ ಕೆಲಸ ಮಾಡ್ಲಿಕ್ಕೆ ಅಂತಂದರೆ ಇವರು ಸಚಿವರ ಮನೆಗೂ ಸ್ಪಂದಿಸ್ಲಿಕ್ಕೆ ಅಂತಂದರೆ ಮುಂದೆ ಉಗುರು ಹೋರಾಟ ಮಾಡಬೇಕಾಗ್ತದೆ ಅಂತ ಮೂಲಕ ನಿಮ್ಮ ಎದುರು ನಾನು ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.